ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ಕಾವು ಜೋರಾಗ್ತಾ ಇದೆ. ಪ್ರತಿನಿತ್ಯ ಅದೇ ಸುದ್ದಿ, ಯಾರು ಯಾವ ಕ್ಷೇತ್ರದಿಂದ ಕಣಕ್ಕಿಳಿತಾರೆ. ಅದರಲ್ಲೂ B J P J D S ಮೈತ್ರಿಯಾಗಿದೆ. J D S ಬಯಸುವ ಕ್ಷೇತ್ರಗಳಲ್ಲಿ ಕಣಕ್ಕಿಳಿಯುವ ಅಭ್ಯರ್ಥಿಗಳು ಯಾರು ಅನ್ನೋದು ಚರ್ಚೆ ಆಗ್ತಾ ಇದೆ. ಇತ್ತೀಚೆಗಷ್ಟೇ ಜಿ ಟಿ ದೇವೇಗೌಡ ಪತ್ರಿಕಾಗೋಷ್ಠಿಯಲ್ಲಿ jds ಎಂಟು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡುವ ಬಯಕೆಯನ್ನು ವ್ಯಕ್ತಪಡಿಸಿದೆ. ಆದರೆ ಅದರಲ್ಲಿ bjp ಎಷ್ಟನ್ನು ಕೊಡುತ್ತೋ ಅಷ್ಟರಲ್ಲಿ ಒಂದೆರಡು ಮೂರು ಹೆಚ್ಚು ಕಡಿಮೆ ಆದರೂ ಸ್ಪರ್ಧೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದರೆ jds ಅಭ್ಯರ್ಥಿಗಳಲ್ಲಿ ಈ ಬಾರಿ ಭಾರಿ ಕುತೂಹಲ ಮೂಡಿಸ್ತಾ ಇರೋದು, ಯಾರೂ ಕೂಡ ಎಕ್ಸ್ಪೆಕ್ಟ್ ಮಾಡದೇ ಇರುವಂತಹ ಒಂದು ಅಭ್ಯರ್ಥಿಯನ್ನ jds ಕಣಕ್ಕಿಳಿಸುವ ಸಾಧ್ಯತೆ ಇದೆ. ಅವರು ನನ್ ಅದರ್ ದ್ಯಾನ್ ಮಾಜಿ ಪ್ರಧಾನಿ h d Devegowda. ದೇವೇಗೌಡರನ್ನ ಯಾಕೆ ಕಣಕ್ಕಿಳಿಸ್ತಾರೆ? ಈಗಾಗಲೇ ನಾಲ್ಕು ವರ್ಷದ ರಾಜ್ಯಸಭಾ ಅವಧಿ ಆಗಿದೆ, ಇನ್ನೊಂದು ವರ್ಷ ಇದೆ. ಆದರೆ ಲೋಕಸಭಾ ಚುನಾವಣೆ ಅನ್ನುವಂಥದ್ದು ಬಹಳ ಕ್ರೂಷಿಯಲ್ ಆಗಿದೆ ಜೆ ಡಿ ಎಸ್ಗೆ. ಅದರಲ್ಲಿ ಕೂಡ B J P J D S ಜೊತೆ ಮೈತ್ರಿ ಮಾಡಿಕೊಂಡಿದೆ. ದೇವೇಗೌಡರಿಗೆ ತುಂಬ ದೊಡ್ಡ ಮಹತ್ವ ಇದೆ ಇಲ್ಲಿ. narendra modi ಸ್ವತಃ ಬಹಳಷ್ಟು ಗೌರವದಿಂದ ಗೌಡ್ರನ್ನ ಕಾಣ್ತಾರೆ. ಹಾಗಾಗಿ ಗೌಡ್ರನ್ನ ಕಣಕ್ಕಿಳಿಸೋದು ಜೆ ಡಿ ಎಸ್ಗೆ ದೊಡ್ಡ ಲಾಭವನ್ನು ಕೊಡುವಂಥ ವಿಚಾರ. ಹಾಗಾದ್ರೆ ಈ ವಯಸ್ಸಿನಲ್ಲಿ ಕೂಡ, ಈ ಇಳಿ ವಯಸ್ಸಿನಲ್ಲಿ ದೇವೇಗೌಡರನ್ನ ಕಣಕ್ಕಿಳಿಸ್ತಾರ? ಈ ಹಿರಿಯ ಮುತ್ಸದ್ದಿ ರಾಜಕೀಯ ದ್ರೋಣಾಚಾರ್ಯ ಅಂತ ಹೇಳ್ಬೋದು, ರಾಜ್ಯದ ಎಲ್ಲ ರಾಜಕೀಯ ನಾಯಕರ ಗುರು ಎಚ್ ಡಿ ದೇವೇಗೌಡರಿಗೆ ಈಗಿರುವಂಥ ಎಲ್ಲ ರಾಜಕೀಯ ನಾಯಕರು, ಮುಖ್ಯಮಂತ್ರಿಗಳು ಎಲ್ಲರನ್ನೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಗೈಡ್ ಮಾಡಿದ ದೇವೇಗೌಡರನ್ನ ಕಣಕ್ಕಿಳಿಸಿದ್ರೆ ಯಾವ ಕ್ಷೇತ್ರದಿಂದ ಇಳಿಸ್ತಾರೆ, ಯಾಕೆ ದೇವೇಗೌಡರನ್ನ ಕಣಕ್ಕಿಳಿಸುವ ಯೋಚನೆ ಮಾಡ್ತಾರೆ ಅಂತ ನೋಡೋದಾದ್ರೆ, ಎಚ್ ಡಿ ದೇವೇಗೌಡರು ಹಾಗೆ ನೋಡಿದ್ರೆ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ತುಮಕೂರು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ ಸೋತರು. ಜಿ ಎಸ್ ಬಸವರಾಜ್ ವಿರುದ್ಧ ಹದಿಮೂರು ಸಾವಿರದ ಮುನ್ನೂರ ಮೂವತ್ತೊಂಬತ್ತು ಅಂತರ, ಕೇವಲ ಹದಿಮೂರು ಸಾವಿರ ಮತಗಳ ಅಂತರದಿಂದ ಸೋತೋದ್ರು. ನಲವತ್ತಾರು ಶೇಕಡ ಮತಗಳು ಗೌಡರಿಗೆ ಬಂದಿತ್ತು. ಆದರೆ ಹೇಮಾವತಿಯನ್ನು ಕೊಡೋದಿಲ್ಲ ಅಂತ ಹೇಳಿ ದೇವೇಗೌಡರು ವಿರೋಧಿಸಿದ್ರು. ಹಾಗಾಗಿ ತುಮಕೂರಿಗೆ ನೀರಿಲ್ದಾಗ ಮಾಡಿದಂಥ ವ್ಯಕ್ತಿಗೆ ನಾವು ಮತ ಕೊಡೋದಿಲ್ಲ ಅನ್ನುವಂಥ ಒಂದು ದೊಡ್ಡ ನೆಗೆಟಿವ್ ಚಲಾವಣೆ ಆಯಿತು. ಬಹಳಷ್ಟು ವಿಚಾರಗಳು ಬಂತು. ದೇವೇಗೌಡರು ಪದೇ ಪದೇ ನಾನು ಚುನಾವಣೆಗೆ ನಿಲ್ಲೋದಿಲ್ಲ, ಇದು ನನ್ನ ಕೊನೆ ಚುನಾವಣೆ ಅಂತ ಹೇಳ್ಕೊಂಡೇ ಬರ್ತಾ ಇದ್ದಾರೆ. ಎರಡು ಮೂರು ಚುನಾವಣೆಗಳಿಂದ ಮತ್ತೆ ಬರ್ತಾರೆ, ನಿಂತ್ಕೋತಾರೆ. ಇದು ಜೆ ಡಿ ಎಸ್ನವರು ಯಾವಾಗಲೂ ಕಣ್ಣೀರು ಹಾಕೋದು, ಹಾಗೇನೆ ಮಾತು ಕೊಟ್ಟ ಮಾತನ್ನು ತಪ್ಪೋದೇ ಜೆ ಡಿ ಎಸ್ ಅವರ ಕೆಲಸ ಆಗಿದೆ ಅಂತ ಹೇಳಿ ತೀವ್ರ ವಿರೋಧ ವ್ಯಕ್ತ ಆಯಿತು. ಇದೆಲ್ಲ ಕಾರಣಗಳಿಂದ ಮಾಜಿ ಪ್ರಧಾನಿ ತುಮಕೂರಿನಲ್ಲಿ ಸೋಲ್ಬೇಕಾಯಿತು. ಆದರೆ ಈ ಬಾರಿ ಎಚ್ ಡಿ ದೇವೇಗೌಡರನ್ನ BJPಯ ಸಾಥ್ ಜೊತೆಗೆ ನಿಲ್ತಾ ಇರೋದ್ರಿಂದ ಗೆಲ್ಲಿಸೋದು ಸುಲಭ ಅನ್ನುವಂಥದ್ದು ಎಚ್ ಡಿ ಕುಮಾರಸ್ವಾಮಿ ಹಾಗೇನೆ ಜೆ ಡಿ ಎಸ್ನವರ ಲೆಕ್ಕಾಚಾರ. ಸದ್ಯಕ್ಕೆ ಒಳಗೊಂದು ಈ ತರಹದ ಯೋಚನೆ ಶುರುವಾಗಿದೆ, ದೇವೇಗೌಡರನ್ನ ಸೈಲೆಂಟಾಗಿ ಕಣಕ್ಕಿಳಿಸ್ಬಿಡೋಣ. ಇದು ಜೆ ಡಿ ಎಸ್ ಯೋಚನೆ ಮಾಡ್ತಾ ಇದೆಯೋ ಇಲ್ವೋ, ಈ ರೀತಿಯ ಒಂದು ಯೋಚನೆಯನ್ನ ಖಂಡಿತ ಮಾಡಿದ್ರೆ ಒಳ್ಳೆಯದ್ದು ಅಂತನೂ ಅನ್ನಿಸ್ತಾ ಇದೆ. ಯಾಕಂದ್ರೆ ಒಂದು ಸ್ಥಾನ ಗೆಲ್ಲೋದಿಕ್ಕಷ್ಟೆ, ಹಾಗಂತೇಳಿ ದೇವೇಗೌಡರು ಚುನಾವಣೆಗೆ ನಿಂತು ಗೆದ್ದು ನಮಗೇನು ಆಗ್ಬೇಕಾಗಿಲ್ಲ. ಆದರೆ ದೇವೇಗೌಡರಂತ ಒಬ್ಬ ರಾಜಕೀಯದ ದ್ರೋಣಾಚಾರ್ಯ ರಾಜ್ಯದಿಂದ ಆಯ್ಕೆಯಾಗಿ ಹೋದ್ರೆ ಲೋಕಸಭೆಯಲ್ಲಿ ಒಂದು ರಾಜ್ಯದ ಪರ ಗತ್ತಿರುತ್ತೆ, ಗಾಂಭೀರ್ಯ ಇರುತ್ತೆ, ಒಂದು ಧ್ವನಿ ಇರುತ್ತೆ. ರಾಜ್ಯವನ್ನ ಯಾವುದೇ ಕಾರಣಕ್ಕೂ ಲೋಕಸಭೆಯಲ್ಲಿ ಪ್ರಧಾನಮಂತ್ರಿ ಆದವರಾಗಲಿ ಅಥವಾ ವಿರೋಧ ಪಕ್ಷಗಳವರಾಗಲಿ ಸುಖ ಸುಮ್ಮನೆ ವಿರೋಧಿಸೋದಿಕ್ಕೆ ಆಗೋದಿಲ್ಲ. ಒಂದು ದೊಡ್ಡ ಅಸೆಟ್ ಇದ್ದ ಹಾಗೆ, ಒಂದು ದೊಡ್ಡ ಶಕ್ತಿ, ಒಂದು ದೊಡ್ಡ ಫೋರ್ಸ್ ಲೋಕಸಭೆಯಲ್ಲಿ ಇದ್ದಾಗ ಆಗುತ್ತೆ. ದೇವೇಗೌಡರಿಗೆ ಆ ಒಂದು ಮನಸ್ಸಿದ್ರೆ, ಅವರಿಗೆ ಶಕ್ತಿ ಇದ್ರೆ, ನಾನು ಕಣಕ್ಕಿಳಿತೀನಿ ಅನ್ನುವಂತಹ ಆಸೆ ಇದ್ರೆ ಖಂಡಿತ ಇಳಿಸಿದ್ರೆ ರಾಜ್ಯಕ್ಕೆ ದೊಡ್ಡ ಲಾಭನೇ ಆಗುತ್ತೆ ಹೊರತು ಖಂಡಿತ ಅದು ನಷ್ಟ ಆಗೋದಿಲ್ಲ. ಯಾಕೆಂದ್ರೆ ಮೊನ್ನೆ ರಾಜ್ಯಸಭೆಯಲ್ಲಿ ದೇವೇಗೌಡರು ಮಾತನಾಡುವಾಗ ನೀರಾವರಿ ಯೋಜನೆಗಳ ಬಗ್ಗೆ ಮಾತನಾಡಿದಾಗ, ರಾಜ್ಯಕ್ಕೆ ಏನು ಬೇಕು ಅನ್ನೋದ್ರ ಬಗ್ಗೆ ಮಾತಾಡಿದಾಗ ಅದಕ್ಕೆ ಜಗ್ಗೇಶ್ ಅವರು ಕೂಡ ತುಂಬ ಸಪೋರ್ಟಿವ್ ಆಗಿ ಮಾತಾಡಿದರು. ಆಗ ಜಗದೀಪ್ ಧನ್ಕರ್ ಅವರು ಉಪರಾಷ್ಟ್ರಪತಿ ಆ ವಿಚಾರಕ್ಕೆ ಅತ್ಯಂತ ಹೆಚ್ಚಿನ ಮನ್ನಣೆಯನ್ನು ಕೊಟ್ಟು ಅದಕ್ಕೊಂದು ಪರಿಹಾರ ಕೊಡಬೇಕು, ಮಾಜಿ ಪ್ರಧಾನಮಂತ್ರಿಗಳ ಮಾತಿಗೆ ಖಂಡಿತ ಒಂದು ಪರಿಹಾರ ಸಿಗಬೇಕು ಅನ್ನುವ ರೀತಿಯಲ್ಲಿ ಒಂದು ಆ ಅವರ ಮಾತಿಗೆ ಕೊಟ್ಟಂಥ ಒಂದು ಗೌರವ ಇದು ಲೋಕಸಭೆಯಲ್ಲಿ ಇದ್ದಿದ್ರೆ ಖಂಡಿತ karnataka ಕ್ಕೊಂದು ದೊಡ್ಡ ಶಕ್ತಿ ಬರುತ್ತೆ ಅಂತ ಅನಿಸ್ತಾ ಇದೆ. ಆದರೆ ದೇವೇಗೌಡರ ವಯಸ್ಸನ್ನ ಆಧಾರದಲ್ಲಿಟ್ಟುಕೊಂಡು ಅವರಿಗಿರುವಂಥ ಅವರಿಗೆ ಶಕ್ತಿ ಇದ್ದರೆ, ಅವರಿಗೆ ಆ ಒಂದು ವಯಸ್ಸಲ್ಲಿ ಎಲ್ಲವನ್ನ ಅಲ್ಲಿ ಹೋಗಿ ಬರುವಂಥ ಸಾಮರ್ಥ್ಯ ಎಲ್ಲ ಇದ್ದರೆ ಖಂಡಿತ ಮಾಡ್ಬೋದು. ಆದರೆ ಜೆ ಡಿ ಎಸ್ ಎಲ್ಲೋ ಒಂದು ಕಡೆ ಮನಸ್ಸು ಮಾಡಬಹುದು ಅನ್ನಿಸ್ತಾ ಇದೆ. ಯಾಕಂದರೆ ಇಲ್ಲಿ ಅವರಿಗೆ ಅಭ್ಯರ್ಥಿಗಳ ಕೊರತೆ ಕಾಣಿಸ್ತಾ ಇದೆ. ಒಂದು ಕಡೆ ಸ್ವತಃ ಎಚ್ ಡಿ ಕುಮಾರಸ್ವಾಮಿ ಅವ್ರನ್ನೇ ಕಣಕ್ಕಿಳಿಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಕಾರ್ಯಕರ್ತರು. ಒಂದು ಕಡೆ ಪ್ರಜ್ವಲ್ ರೇವಣ್ಣ ಹಾಸನದಿಂದ ಕಣಕ್ಕಿಳಿಯೋದು ಬಹುತೇಕ ಖಚಿತ ಆಗಿದೆ, ಹಾಲಿ ಸಂಸದರು. ಹಾಸನದಿಂದ ಅವ್ರು ಕಣಕ್ಕಿಳಿದ್ರೆ ಅವರಿಗೆ ಸಿಕ್ಕ ಮತ್ತೊಂದು ಕ್ಷೇತ್ರ ಜೆ ಡಿ ಎಸ್ಗೆ ಸಿಗುವಂಥದ್ದು mandya ಬಹುತೇಕ. ಮಂಡ್ಯದಿಂದ ಯಾರು ಕಣಕ್ಕಿಳಿಬೇಕು? ಎಚ್ ಡಿ ಕುಮಾರಸ್ವಾಮಿ ಕಣಕ್ಕಿಳಿದ್ರೆ ಓ ಗೌಡ್ರ ಕುಟುಂಬ ಇಲ್ಲಿ ಬರ್ತಾರೆ, ಅವರು ಬೆಳೆಯೋದಕ್ಕೆ, ಅವರು ಉದ್ಧಾರ ಆಗೋದಕ್ಕೆ ಈ ಕ್ಷೇತ್ರನ ಬಳಸ್ಕೊಳ್ತಾರೆ ಅನ್ನುವಂಥದ್ದು ಈಗಾಗಲೇ nikhil kumaraswamy ಅವ್ರನ್ನ ಸೋಲಿಸಿದ ನಂತರ ಈಗಾಗಲೇ ಸ್ಥಳೀಯ mandya ಬೇರೆ ಬೇರೆ ಶಾಸಕರುಗಳು, ವಿಧಾನಸಭಾ ಕ್ಷೇತ್ರದ ಶಾಸಕರು ಈಗಾಗಲೇ ಧ್ವನಿ ಎತ್ತಿದ್ದಾರೆ, ದೇವೇಗೌಡರ ಕುಟುಂಬ ಇಲ್ಲಿ ಬರಬಾರ್ದು ಅಂತ. ಇನ್ನು ಜನಮಾನಸದಲ್ಲಿ ಕೂಡ ಅದೇ ರೀತಿಯ ಒಂದು ಬೇಸರ ಇದೆ, ಒಂದು ವಿರೋಧ ಇದೆ. ಆದರೆ ದೇವೇಗೌಡರೇ ಮಂಡ್ಯಕ್ಕೆ ಬಂದು ಲೋಕಸಭಾ ಕ್ಷೇತ್ರಕ್ಕೆ ನಿಂತ್ಕೊಂಡ್ರೆ ಖಂಡಿತ ವಿರೋಧ ಎದುರಾಗೋದಿಲ್ಲ.
ಯಾವ ಶಾಸಕರು ಈಗ ಗೌಡ್ರ ಕುಟುಂಬ ಬರಬಾರ್ದು ಅಂತ ಧ್ವನಿ ಎತ್ತಾ ಇದ್ದಾರೋ, ದೇವೇಗೌಡರು ಬಂದು ನಿಂತ್ಕೊಂಡ್ರೆ ಅಲ್ಲಿ ವಿರೋಧ ಮಾಡೋದಿಲ್ಲ. ದೇವೇಗೌಡರು ಅಂದರೆ ಮಾಜಿ ಪ್ರಧಾನಮಂತ್ರಿಗಳು. ಅವರು ಅವ್ರು ಕೊಟ್ಟಂಥ ರಾಜ್ಯಕ್ಕೆ ಕೊಡುಗೆ ಬಹಳ ದೊಡ್ಡದು, ದೇಶಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ. ನೀರಾವರಿ ವಿಚಾರದಲ್ಲಿ, ಕೃಷಿ ವಿಚಾರದಲ್ಲಿ ಅಥವಾ ಅದು ಮೀಸಲಾತಿ ವಿಚಾರದಲ್ಲಾಗಿರ್ಬೋದು, ರಾಜ್ಯದ ಪ್ರತಿ ಜಿಲ್ಲೆ ಜಿಲ್ಲೆಗೂ ಅವರ ಕೊಡುಗೆ ಇದೆ ಅಂತ ಹೇಳಿ ಅವರನ್ನು ಗೌರವಿಸ್ತಾರೆ. ಹಾಗಾಗಿ ದೇವೇಗೌಡರ ಬಗ್ಗೆ ವಿರೋಧ ಮಾಡುವಂಥ ಸಾಧ್ಯತೆ ಇಲ್ಲ. ಇನ್ನು ಮಂಡ್ಯದಲ್ಲಿ ಜೆ ಡಿ ಎಸ್ ಬೇರೆ ಯಾವ ಅಭ್ಯರ್ಥಿನ ಹಾಕಿದ್ರೂ ಕೂಡ ವಿರೋಧ ಎದುರಿಸುತ್ತೆ. ಸಿ ಎಸ್ ಪುಟ್ಟರಾಜು ಮಾಜಿ ಸಂಸದರಾಗಿದ್ದರು, ಆದರೆ ಅವರು ರೆಡಿ ಇಲ್ಲ ಅಂತ ಕಾಣಿಸ್ತಾ ಇದೆ. ಇಲ್ಲಿ ಬಹುತೇಕ ಎಚ್ ಡಿ ಕುಮಾರಸ್ವಾಮಿ ಅವರು ಕಣಕ್ಕಿಳಿಯುವಂಥ ಯೋಚನೆಯಲ್ಲಿದ್ದಾರೆ, ಆದರೆ ಅವರಿಗೂ ಕೂಡ ವಿರೋಧ ಎದುರಾಗಬಹುದು. nikhil kumaraswamy ಅಂತೂ ಕಣಕ್ಕಿಳಿಯುವ ಸಾಧ್ಯತೆ, ಅವ್ರನ್ನ ಕಣಕ್ಕಿಳಿಸುವ ಸಾಧ್ಯತೆಯೇ ಇಲ್ಲ. ಬೇರೆ ಅಭ್ಯರ್ಥಿಗಳು ಕಣಕ್ಕಿಳಿದ್ರೆ ಗೆಲ್ಲುವಂಥ ಸಾಧ್ಯತೆ ಇಲ್ಲ. ಇನ್ನು ಈ ಕಡೆಯಲ್ಲಿ ಬೆಂಗಳೂರು ಉತ್ತರವನ್ನು ಕೇಳೋಣ ಅಂತ ಈಗಾಗಲೇ ಜೆ ಡಿ ಎಸ್ ಅವರು ತಯಾರಾಗಿದ್ದಾರೆ. ಮಂಡ್ಯನ ಕೊಡಲಿಲ್ಲ ಅಂದರೆ ಬೆಂಗಳೂರು ಉತ್ತರ ಕೊಡಿ ಅಂತ. ಹಾಗಾಗಿ ಮಂಡ್ಯದಲ್ಲಿ ಅಭ್ಯರ್ಥಿ ಸುಮಲತಾ ಈಗಾಗಲೇ narendra modi ಅವರನ್ನು ಭೇಟಿಯಾಗಿ ಟ್ವೀಟ್ ಮಾಡಿದರು, ನಮ್ಮ ಜೊತೆ narendra modi ಅವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ರೀತಿಯಲ್ಲಿ ಮುಂದುವರಿಯೋಣ ಅಂತ ಹೇಳಿದ್ದಾರೆ ರಾಜಕೀಯವಾಗಿ ಅಂತೇಳಿ. ಹಾಗಾಗಿ ಈಗ ಜೆ ಡಿ ಎಸ್ಗೆ ದೊಡ್ಡ ಟೆನ್ಷನ್ನು, ಯಾರನ್ನ ಕಣಕ್ಕಿಳಿಸಬೇಕು ಮಂಡ್ಯದಲ್ಲಿ ಅಥವಾ ಬೇರೆ ಕ್ಷೇತ್ರಗಳು ಸಿಕ್ಕಿದ್ರೆ. ಹಾಸನ್ ಪ್ರಜ್ವಲ್ ರೇವಣ್ಣ ಅಲ್ಲೇ ಪ್ರೀತಮ್ ಗೌಡ ವಿರೋಧ ಮಾಡ್ತಾ ಇದ್ದಾರೆ ಬಿ ಜೆ ಪಿ ಕೊಡಿ ಅಂತ. ಅದು ಹಾಗೂ ಹೀಗೂ ಅದು ಹಾಸನ ಜೆ ಡಿ ಎಸ್ಗೆ ಸಿಗುತ್ತೆ. ಇನ್ನೊಂದು ಸಿಗುವಂಥದ್ದು ಮಂಡ್ಯ. ಬಹುತೇಕ ಮಂಡ್ಯದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಕಣಕ್ಕಿಳಿಯೋಕೆ ನೂರಕ್ಕೆ ನೂರು ಮನಸ್ಸಿಲ್ಲ, ಕಾರ್ಯಕರ್ತರ ಒತ್ತಾಯದಿಂದ ಕಣಕ್ಕಿಳಿಬೇಕಷ್ಟೇ. ಅದರ ಬದಲು ತನ್ನ ಬದಲು ಎಚ್ ಡಿ ದೇವೇಗೌಡರನ್ನ ಕಣಕ್ಕಿಳಿಸ್ಬಿಟ್ರೆ ಇದು ಒಳ್ಳೇದಲ್ವಾ ಅನ್ನುವ ಯೋಚನೆ ಕುಮಾರಸ್ವಾಮಿ ಅವರ ತಲೆಯಲ್ಲಿ ಬಂದಿದ್ರೂ ಬಂದಿರಬಹುದು. ಬರದೇ ಇದ್ರೆ ದೇವೇಗೌಡರು ಮನ್ಸು ಮಾಡ್ತಾರೆ ಅಂತ ಹೇಳಿದ್ರೆ karnataka ದ ಯಾವುದಾದ್ರೂ ಒಂದು ಲೋಕಸಭಾ ಕ್ಷೇತ್ರದಿಂದ ಅವ್ರನ್ನ ನಿಲ್ಲಿಸಿದ್ರೆ ಈ ಬಾರಿ ಬಿಜೆಪಿ ಜೊತೆ ಮೈತ್ರಿ ಇರೋದ್ರಿಂದ ಗೆಲ್ಲೋದು ಸುಲಭ ಆಗಬಹುದು. ಕಳೆದ ಬಾರಿ ಸೋತಿದ್ರು. ದೇವೇಗೌಡರು ಏನಾದರೂ ಲೋಕಸಭೆಗೆ ಹೋಗಿದ್ದೆ ಆದರೆ karnataka ರಾಜ್ಯದ ಹಲವು ಯೋಜನೆಗಳು, ಹಲವು ಪ್ರಶ್ನೆಗಳಿಗೆ ಧ್ವನಿ ಸಿಗುತ್ತೆ ಅನ್ನುವಂಥದ್ದು ನಮ್ಮ ಸ್ವಾರ್ಥ ಕೂಡ, ರಾಜ್ಯಕ್ಕೆ ಒಳ್ಳೇದಾಗಲಿ ಅನ್ನುವಂಥದ್ದು. ಹಾಗಾಗಿ ದೇವೇಗೌಡರ ಆರೋಗ್ಯ ಚೆನ್ನಾಗಿದ್ದಿದ್ದೆ ಆದರೆ, ಅವ್ರು ಮನಸ್ಸು ಮಾಡಿದ್ದೆ ಆದರೆ, ಯಾವ್ದಾರ ಒಂದು ಕ್ಷೇತ್ರದಲ್ಲಿ ಅವರ ಹೆಸರನ್ನು ಇಟ್ಟರೂ ಸಾಕು, ಬಿ ಜೆ ಪಿಯ ಜೊತೆಗೆ ಜೆ ಡಿ ಎಸ್ನ ಶಕ್ತಿ ಸೇರಿಕೊಂಡು ಒಂದು ಕ್ಷೇತ್ರವನ್ನು B J P J D S ಮೈತ್ರಿ ಕೂಟ ಗೆಲ್ಲುತ್ತೆ, ದೇವೇಗೌಡರು ಲೋಕಸಭೆಗೆ ಹೋಗ್ತಾರೆ. ಈ ಲೆಕ್ಕಾಚಾರ ಜೆ ಡಿ ಎಸ್ ಮಾಡಿದರೆ ಖಂಡಿತ ಜೆ ಡಿ ಎಸ್ಗೆ ಮಾತ್ರ ಅಲ್ಲ, ರಾಜ್ಯಕ್ಕೂ ಕೂಡ ಲಾಭ ಆಗ್ಬೋದು. ಯಾಕೆಂದ್ರೆ narendra modi ಅಂತವರು ಕೂಡ ದೇವೇಗೌಡರ ಮಾತನ್ನ ಅಲ್ಲಗಳೆಯೋಕೆ ಸಾಧ್ಯ ಇಲ್ವೇ, ಅದನ್ನ ಬೇಡ ಅಂತ ಹೇಳೋದಿಲ್ವೇ. ಹಾಗಾಗಿ ರಾಜ್ಯಕ್ಕೆ ಖಂಡಿತ ಲಾಭ ಆಗುತ್ತೆ. ಹೀಗಿರುವಾಗ ಬೆಂಗಳೂರು ಉತ್ತರವನ್ನು ಕೊಡ್ತಾರಾ ಅಥವಾ ಮಂಡ್ಯವನ್ನ ಕೊಡ್ತಾರಾ ಅಂದ್ರೆ ಮಂಡ್ಯನ ಕೊಟ್ಟೆ ಕೊಡ್ತಾರೆ. ಅದರ ಜೊತೆಗೆ ಮಂಡ್ಯ ಮೂರು ಕ್ಷೇತ್ರಗಳಾದ್ರೆ ಯಾವ ಕ್ಷೇತ್ರನ ಕೊಡ್ತಾರೆ, ಕೋಲಾರ ಕೊಡಬಹುದಾ? ಇವೆಲ್ಲ ಲೆಕ್ಕಾಚಾರಗಳು ಸದ್ಯಕ್ಕೆ ಅಮಿತ್ ಶಾ ಹಾಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಮಾತಾಡ್ಕೊಂಡು ಅಂತಿಮ ನಿರ್ಧಾರ ಬರುತ್ತೆ. ಆದರೆ ರಾಜ್ಯದಲ್ಲಿ ಜೆ ಡಿ ಎಸ್ಗೆ ಅಭ್ಯರ್ಥಿಗಳದ್ದೇ ಕೊರತೆ ಕಾಣಿಸ್ತಾ ಇದೆ. ಯಾವ ಕ್ಷೇತ್ರದಲ್ಲಿ ನಿಂತರೂ ಕೂಡ ಒಂದು ಪ್ರಬಲ ಅಭ್ಯರ್ಥಿ ಯಾರಾಗಬೇಕು ಅನ್ನೋದೇ ದೊಡ್ಡ ಟೆನ್ಷನ್ನು. ಹಾಗಾಗಿ ಸದ್ಯ ಎಚ್ ಡಿ ಕುಮಾರಸ್ವಾಮಿ ಕೂಡ ಯೋಚನೆ ಮಾಡ್ತಾ ಇದ್ದಾರೆ. ಹಾಸನಕ್ಕೆ ಯಾರು, ಮಂಡ್ಯಗೆ ಯಾರು, ಬೆಂಗಳೂರು ಉತ್ತರ ಸಿಕ್ಕಿದ್ರೆ, ಕೋಲಾರ ಸಿಕ್ಕಿದ್ರೆ, ಚಿಕ್ಕಬಳ್ಳಾಪುರ ಸಿಕ್ಕಿದ್ರೆ ಏನು ಮಾಡೋಣ? ಚಿಕ್ಕಬಳ್ಳಾಪುರ ಸಿಗೋ ಸಾಧ್ಯತೆ ಇಲ್ಲ. ಆದರೆ mandya ಅಂತೂ ಭಾರಿ ಕುತೂಹಲ ಮೂಡಿಸ್ತಾ ಇದೆ. ಗೌಡ್ರನ್ನ ಕಣಕ್ಕಿಳಿಸಬಹುದಾ ಅನ್ನುವಂಥ ಕುತೂಹಲ ನಮ್ಮದು. ಕಣಕ್ಕಿಳಿಸಿದ್ದೇ ಆದರೆ ರಾಜ್ಯಕ್ಕೊಂದು ಲೋಕಸಭೆಯಲ್ಲಿ ಶಕ್ತಿ ಬರುತ್ತೆ ಅನ್ನೋದರಲ್ಲಿ ಅನುಮಾನ ಕಾಣಿಸ್ತಾ ಇಲ್ಲ.